ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಹೇಳಿ ಅಂದ್ಕೊಳ್ತೇನೆ. ಒಂದಿಷ್ಟು ಮಾತುಗಳು ಅಥವಾ ಒಂದಿಷ್ಟು ಬರಹಗಳು ರಿಲೇಟೆಡ್ ಆಗಿ ಈ ದೇವರಿಗೆ ಸಂಬಂಧಪಟ್ಟಿದ್ದು ಇರುತ್ತೆ ಅಂತ ಇಟ್ಕೊಳ್ಳಿ. ದೇವರಂತಹವರು ಬಂದು ಸಹಾಯ ಮಾಡಿದರು, ದೇವರಂತಹ ಮನುಷ್ಯರು, ಮನುಷ್ಯರು ಯಾವತ್ತೂ ದೇವರಾಗೋದಿಲ್ಲ. ನಾನು ನಿನ್ನೆ ಒಂದು ಆರ್ಟಿಕಲ್ ಬರೆದಿದ್ದೆ, ಸಿರ್ಸಿ ಮಾರಿಕಾಂಬೆಯ ಬಗ್ಗೆ ಒಂದು ಕಥನ. ಆ ಕಥನವನ್ನ ಹೇಳು ಹೇಳಿದ್ದನ್ನ ಕೇಳಿ ಒಬ್ರೊಂದು ಆರ್ಟಿಕಲ್ ಬರೆದಿದ್ರು. ಅದಕ್ಕೆ ನಾನೊಂದು ಆರ್ಟಿಕಲ್ ಬರ್ದೆ. ಏನಂದ್ರೆ, ನಾವು ದೇವರಲ್ಲಿ ಶರಣಾಗಿ ಹೋಗ್ಬೇಕೆ, ಅದು ನಮ್ಮದು ಪೂರ್ವಜನ್ಮದ ಒಂದು ಕರ್ಮ ಫಲವೋ ಅಥವಾ ಪೂರ್ವಜನ್ಮದಿಂದ ಬಂದಂತಹ ಒಂದು ಸಂಸ್ಕಾರವೋ, ಹಾಗಾಗಿ ನಾವು ದೇವರಿಗೆ ಒಂದು ಭಕ್ತಿಯಿಂದ ನಮಸ್ಕಾರ ಮಾಡ್ಬೋದು. ಬಿಟ್ರೆ ನಾವು ದೇವರಾಗ್ಲಿಕ್ಕೆ ಅಂತ ಹೇಳುವಂಥದ್ದು ಎಲ್ಲೂ ಬರ್ಕೊಂಡಿಲ್ಲ. ನಾವು ಋಷಿ ಮುನಿಗಳಾಗ್ಬೋದು, ಶಾಸ್ತ್ರಗಳನ್ನ ಕಲಿಬಹುದು, ನಕ್ಷತ್ರಗಳಾಗಿ ಹೋದವರು ಕೂಡ ಇರ್ಬೋದು, ಆದ್ರೆ ದೇವರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲರೂ ತಲೆಯಿಂದ ತೆಗೆದಿಟ್ಕೊಳ್ಳಿ. ತುಂಬಾ ಕಮೆಂಟ್ಸ್ಗಳು ನನಗೆ ಅದರಲ್ಲಿ ಬಂದದ್ದು ಬೇಜಾರಾದದ್ದು ಇದು ಯಾವ ವಿಷಯಕ್ಕಲ್ಲ, ಆಯ್ತಾ? ದೇವರಂತವರು, ದೇವರು ಅದೆಲ್ಲ ಬಿಟ್ಬಿಡಿ. ಆದ್ರೆ ನನಗೆ ಬಂದದ್ದೇನಂತ ಹೇಳಿದ್ರೆ ವೆಜ್ಜು ಮತ್ತೆ ನಾನ್ ವೆಜ್. ನಾನು ಆ ಲೇಖನದಲ್ಲಿ ಎಲ್ಲಿ ಕೂಡ ವೆಜ್ ಮತ್ತೆ ನಾನ್ ವೆಜ್ ಅಂತ ಹೇಳುವಂತ ಒಂದು ವಿಷಯದ ಬಗ್ಗೆ ಮಾತಾಡೇ ಇಲ್ಲ. ಆಹಾರ ಅವರವರ ಹಕ್ಕು, ಅವರವರ ಬದುಕು. ನೀವು ಹಂದಿ ತಿಂತೀರಾ ಅದು ನಿಮ್ಮಿಷ್ಟ, ನೀವು ಭತ್ತ ತಿಂತೀರಾ ಅದು ನಿಮ್ಮಿಷ್ಟ. ನಾನಿಲ್ಲಿ ಯಾವ ವಿಷಯವನ್ನು ಕೂಡ ಪೊಲಿಟಿಕಲಿ ಆಗಿ ತಕೊಂಡು ಮಾತಾಡ್ತಾನೂ ಇಲ್ಲ. ಒಂದು ಬರಹ ಅಂತ ಬಂದಾಗ ಆ ಬರಹವನ್ನ ಪೂರ್ತಿಯಾಗಿ ಓದಿ ಅದನ್ನ ಅರ್ಥ ಮಾಡಿಕೊಂಡು ಒಂದು ಕಮೆಂಟ್ ಮಾಡೋದು ತುಂಬಾ ಒಳ್ಳೆಯ ಲಕ್ಷಣ. ಇಲ್ಲ ಆ ಬರಹಗಳನ್ನ ಓದಿ ಅರ್ಥ ಆಗ್ಲಿಲ್ಲ ಅಂತ ಹೇಳಿದ್ರೆ ಏನ್ ಹೇಳ್ತಿದ್ದೀರಿ ಅಂತ ನೀವು ಅಂತ ಕೇಳಿ ಖಂಡಿತ ಅದನ್ನ ನಾನು ಹೇಳ್ತೇನೆ. ನಾನು ಈ ಉದ್ದೇಶದಿಂದ ಈ ಒಂದು ಬರಹವನ್ನ ಬರ್ದಿದ್ದೇನೆ ಅಂತ ಹೇಳೋದು. ನನ್ನದು ಅಂತ ಹೇಳಿ ಅಲ್ಲ, ಎಲ್ಲರ ಬರಹಗಳನ್ನು ನಾನು ಹೇಳ್ತಾ ಇರೋದು. ಪ್ರತಿಯೊಬ್ಬರ ಬರಹಗಳನ್ನ ಓದಿ ಅಂತ ಮೊದಲಿನ ವಿಡಿಯೋಗಳಲ್ಲಿ ಕೂಡ ಹೇಳಿದೆ ನಾನು. ಯಾವುದೋ ಒಂದು ಶ್ಲೋಕ ಇರುತ್ತೆ ಅಂತ ಇಟ್ಕೊಳ್ಳಿ, ಆಯ್ತಾ? ಶ್ವೇತಾಂಬರಧರೆ ದೇವಿ ನಾನಾಲಂಕಾರ ಭೂಷಿತೆ ಜಗಸ್ಮಿತೆ ಜಗನ್ಮಾತೆ ಮಹಾಲಕ್ಷ್ಮಿ ನಮಸ್ತುತೆ ಅಂತ ಹೇಳುವಂಥದ್ದು ಒಂದು ಶ್ಲೋಕ ಇದೆ ಅಂತ ಇಟ್ಕೊಳ್ಳಿ. ಇಲ್ಲ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಅಂತ ಹೇಳುವಂಥದ್ದೊಂದು ಶ್ಲೋಕ ಇದೆ ಅಂತ ಇಟ್ಕೊಳ್ಳಿ. ಇದರ ಅರ್ಥವನ್ನ ಕೇಳಿ ಖಂಡಿತ ಹೇಳ್ತೇನೆ. ಆದ್ರೆ ಇಲ್ಲಿ ಇದಕ್ಕೆ ಪೂರಕವಲ್ಲದೆ ಇರುವಂತಹ ಯಾವುದೋ ಪೊಲಿಟಿಕಲ್ ವಿಷಯಗಳನ್ನ, ಯಾವುದೋ ಸೆಮಿಟಿಕ್ ಮತದ ವಿಷಯಗಳನ್ನ ಯಾವುದನ್ನು ತಗೊಂಡು ಬರಬೇಡಿ. ನಾನು ಇದು ಇಲ್ಲಿ ಹೇಳಿರುವಂತ ವಿಷಯದ ಸ್ಪಷ್ಟತೆ ಏನು ಅಂತ ಹೇಳಿದ್ರೆ, ದೇವರು ದೇವರು, ಮನುಷ್ಯರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ದೇವರಂತಹ ಡಾಕ್ಟರ್ ವೈದ್ಯೋ ನಾರಾಯಣ ಹರಿಹಿ ಅಂದ್ರೆ ದೇವರಲ್ಲಿ ಅವತಾರಗಳಾಗಿ ಭೂಮಿಗೆ ಬಂದಾಗ ಅವರು ರಾಮ ಕೃಷ್ಣ ಹೀಗೆ ಗುರುತಿಸಿಕೊಂಡಿದ್ದಾರೆ. ಅವರನ್ನ ನಾವು ಪೂಜಿಸ್ತೇವೆ. ಯಾಕೆ ಅಂದ್ರೆ ಅವರು ವಿಷ್ಣುವಿನ ಅವತಾರ, ಯಾವ ಮಾನವನ ರೂಪಾಂತರ ಅಲ್ಲ. ಇದು ಕೊರೋನಾ ಅಲ್ಲ, ಕೊರೋನಾದ ರೂಪಾಂತರ ಆಗಿ ಇನ್ನೊಂದು ಸಿಂಡ್ರೋಮ್ ಬಂತು, ಇನ್ನೊಂದು ಸಿಂಡ್ರೋಮ್ ಬಂತು ಅಂತ ಹೇಳಲಿಕ್ಕೆ. ಈ ರೀತಿಯಾಗಿರುವಂತಹ ಒಂದು ಧಾರ್ಮಿಕ ವಿಚಾರವನ್ನ ಒಂದು ಲವ್ ಜೆಹಾದಿಗೆ ಉಪಯೋಗಿಸ್ಕೊಳ್ಳುವಂಥದ್ದು, ಅಥವಾ ಬ್ರಾಹ್ಮಣರ ಹೆಣ್ಮಕ್ಳೆಲ್ಲ ಮಾರಿಕಾಂಬೆ ಯಾಕೆ ಆಗೋದಿಲ್ಲ ಅಂತ ಕೇಳುವಂಥದ್ದು ದೇವರಿಗೆ ನಾವು ಮಾಡ್ತಾ ಇರುವಂತ ಅಪಚಾರ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಿದ್ದೇನೆ. ಹಿಂದೂಗಳು ಒಗ್ಗಟ್ಟಾಗಿ ಒಗ್ಗಟ್ಟಾಗದೇ ಇರಿ, ಅದು ನಾನು ಹೇಳಿ ಬರುವಂಥದ್ದು ಅಲ್ಲ, ನಮ್ಮೊಳಗೆ ಇರುವಂತ ಒಂದು ಅಂತರಾತ್ಮದಲ್ಲಿರುವಂಥ ಒಂದು ಶಕ್ತಿ, ಆ ಶಕ್ತಿಯನ್ನು ಉಪಯೋಗಿಸಿಕೊಂಡು ನೀವು ನೀವಾಗಿದ್ರೆ ಯಾವತ್ತೂ ಭಾರತಕ್ಕೆ ಅಪಾಯ ಅಂತೂ ಖಂಡಿತ ಇಲ್ಲ. ಧನ್ಯವಾದಗಳು.